Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ಬಂಧಿಸಿ, ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲ ಈ ಸಂವಿಧಾನದ ಫಲವನ್ನು ಯಾರೆಲ್ಲ ಉಂಡಿದ್ದಾರೋ ಈ ದೇಶದಲ್ಲಿ ಅವರೆಲ್ಲರೂ ಕೂಡ ಇದನ್ನು ಒಕ್ಕೊರಲಿಂದ ಖಂಡಿಸಬೇಕಾಗಿದ್ದು ಎಲ್ಲರ ಆದ್ಯ ಕರ್ತವ್ಯ ಅಂತೇಳಿ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಅದೇ ಪ್ರಯತ್ನಿಸಿರುವುದನ್ನು
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9019531182.
ಈ ದೇಶದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ BR ಗವಾಯಿರವರ ಮೇಲೆ ಒಬ್ಬ ಸನಾತನ ಮನುವಾದಿಯಾದಂಥ ಕಿಶೋರ್ ಎಂಬ ವ್ಯಕ್ತಿಯು ಗವಾಯಿರವರ ಮೇಲೆ ರಾಕೇಶ್ ಕಿಶೋರ್ ಎಂಬ ವ್ಯಕ್ತಿ ಸುಪ್ರೀಂ ಕೋರ್ಟಿನ ಜಡ್ಜಿಗೆ ಶೂ ಎಸೆಯುವಂಥ ಪ್ರಯತ್ನವನ್ನು ಮಾಡಿದ್ದನ್ನು ಖಂಡಿಸಿ ದೇಶದ ಎಲ್ಲೆಡೆ ಇವತ್ತು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕಳೆದ 6ನೇ ತಾರೀಕಿಂದ ನಿರಂತರವಾಗಿ ಪ್ರತಿಭಟನೆಗಳು ನಡೀತಾ ಇದೆ. ಬಂಧುಗಳೇ, ಇಂಥ ಕ್ರೂರ ಮನಸ್ಥಿತಿ ಉಳ್ಳವರನ್ನು ಈ ದೇಶದ ಅಡಿಯಲ್ಲಿ ಪೊಲೀಸ್ನವರು ಸ್ವಯಂ ಪ್ರೇರಿತ ಕೇಸನ್ನು ದಾಖಲಿಸಿ ಇವರನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಿ ಇವರನ್ನು ದೇಶದಿಂದ ಹೊರ ಹಾಕಬೇಕು ಅಂತೇಳಿ ನಾವು ಇವತ್ತು ಒತ್ತಾಯಿಸ್ತಾ ಇದ್ದೀವಿ. ಬಂಧುಗಳೇ, ಈ ದೇಶದಲ್ಲಿ ಹಿಂದೆಂದೂ ಕಂಡಿರದಂಥ ಈ ಘಟನೆ ಇಡೀ ಹೊರ ರಾಷ್ಟ್ರದಲ್ಲಿ ಇವತ್ತು ನಮ್ಮ ದೇಶವನ್ನು ಕಂಡು ಒಂದು ಹೀಯಾಳಿಸುವಂಥ ಒಂದು ರೀತಿಯನ್ನು ನಾವು ಕಾಣ್ತಾ ಇದ್ದೀವಿ. ಇಂಥ ವ್ಯಕ್ತಿಗಳು, ಸನಾತನವಾದಿಗಳು, ಅಸ್ಪೃಶ್ಯರನ್ನು, ದಲಿತರನ್ನು ಯಾವುದೇ ರೀತಿಯಲ್ಲಿ ಅವರು ಮುಂದುವರಿಬಾರ್ದು, ಅವರು ಉನ್ನತ ಸ್ಥಾನಕ್ಕೆ ಏರಬಾರ್ದು. ಇದನ್ನು ಸಹಿಸಿಕೊಳ್ಳಲಾಗದಂಥ ಕೆಲವು ಮನುವಾದಿಗಳು, ಸನಾತನವಾದಿಗಳು ಈ ರೀತಿಯ ಒಂದು ಕುಕೃತ್ಯಕ್ಕೆ ಇವತ್ತು ಕೈ ಹಾಕಿರುವುದು ಇಡೀ ನಮ್ಮ ದಲಿತ ವರ್ಗಕ್ಕೆ ಅಲ್ಲ, ಈ ಸಂವಿಧಾನದ ಫಲವನ್ನು ಯಾರೆಲ್ಲ ಉಂಡಿದ್ದಾರೋ ಈ ದೇಶದಲ್ಲಿ ಅವರೆಲ್ಲರೂ ಕೂಡ ಇದನ್ನು ಒಕ್ಕೊರಲಿಂದ ಖಂಡಿಸಬೇಕಾಗಿದ್ದು ಎಲ್ಲರ ಆದ್ಯ ಕರ್ತವ್ಯ ಅಂತೇಳಿ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಅದೇ ರೀತಿ ಮತ್ತೊಬ್ಬ ಮಧ್ಯಪ್ರದೇಶದ ವಕೀಲ ಅನಿತ್ ಮಿಶ್ರಾ ಎಂಬ ವ್ಯಕ್ತಿ ಕೂಡ ಡಾಕ್ಟರ್ BR Ambedkar ಅವರ ಬಗ್ಗೆ ಅವಹೇಳನಕಾರಿಯಾದ ಮಾತನ್ನ ಆಡಿದ್ದಾರೆ. ಇದು ಕೂಡ ಮನುವಾದಿಗಳ ಒಂದು ಕುತಂತ್ರ ಅಂತಲೇ ನಾವು ಭಾವಿಸ್ಕೋಬೇಕಾಯ್ತದೆ. ಈ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂಥ ಈ ಭಾರತ ದೇಶದಲ್ಲಿ ಇಂಥ ಒಂದು ಕೆಟ್ಟ ಚಾಳಿಯನ್ನ ಬೆಂಕಿ ಹಚ್ಚುವ ಕೆಲಸವನ್ನ ಯಾರು ಮಾಡ್ತಾರೋ ಅವರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು, ಅವರನ್ನು ಈ ದೇಶದಿಂದಲೇ ಗಡಿಪಾರು ಮಾಡಬೇಕು ಅಂತೇಳಿ ನಾವು ಇವತ್ತು ಒತ್ತಾಯಿಸ್ತಾ ಇದ್ದೇವೆ. ಹಾಗೇನೆ ಈ ಕರ್ನಾಟಕ ರಾಜ್ಯದಲ್ಲಿ IPS ಅಧಿಕಾರಿ, ಮಾಜಿ IPS ಅಧಿಕಾರಿ ಆಗಿದ್ದಂಥ ಭಾಸ್ಕರ್ ರಾವ್ರವರು ಕೂಡ ಈ ಘಟನೆಯನ್ನ ಅವರು ಒಂದು ಸಮರ್ಥನೆ ಮಾಡಿಕೊಳ್ಳುವ ಮೂಲಕ ಅವರು ಕೂಡ ಇದಕ್ಕೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಭಾವನೆ ನಮ್ಮಲ್ಲಿ ಮೂಡ್ತಾ ಇದೆ. ಆದ್ದರಿಂದ ಆತನ ಮೇಲೂ ಕೂಡ ಸ್ವಯಂ ಪ್ರೇರಿತ ಕೇಸನ್ನು ಪೊಲೀಸ್ನವರು ದಾಖಲಿಸಿಕೊಂಡು ಅವನನ್ನ ಈಗ ಈ ದೇಶದಿಂದ ಗಡಿಪಾರು ಮಾಡಬೇಕು ಮತ್ತು ಗಲ್ಲು ಶಿಕ್ಷೆಗೆ ಏರಿಸಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೇವೆ. ಬಂಧುಗಳೇ, ಈ ಭಾರತ ದೇಶಕ್ಕೆ ಪ್ರಪಂಚದಲ್ಲೇ ಅತಿ ಉನ್ನತವಾದಂಥ ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಈ ಥರ ಅವಹೇಳನವನ್ನು ಮಾಡುವಂಥ, ಇಂಥ ಕೃತ್ಯವನ್ನು ಮಾಡುವಂಥ ಕಿಡಿಗೇಡಿಗಳನ್ನು ಬಹಳ ಕಠಿಣವಾಗಿ ದೇಶದ ಎಲ್ಲ ಜನರು ಒಕ್ಕೊರಲಿಂದ ಅವರ ಹಟ್ಟಹಾಸವನ್ನು ಮುಂದಿನ ದಿನಗಳಲ್ಲಿ ನಾವು ಮುರಿಬೇಕಾಗ್ತದೆ. ಜನ ಇವತ್ತು ಎಲ್ಲ ಸಂವಿಧಾನದ ಪರವಾಗಿ ಇದ್ದೀವಿ, ನಾವೆಲ್ಲರೂ ಸಂವಿಧಾನಕ್ಕೆ ಬೆಲೆ ಕೊಟ್ಟು ಈ ದೇಶ ಇವತ್ತು ಮುನ್ನಡೀತಾ ಇದೆ. ಅಂಥ ಸ್ಥಿತಿಯಲ್ಲಿ ಬೆಂಕಿ ಇಡುವಂಥ ಕೆಲಸವನ್ನು ಮಾಡ್ತಾರೆ ಈ ಜಾತಿವಾದಿಗಳೇ ಆಗಿರ್ಬೋದು, ಮನುವಾದಿಗಳೇ ಆಗಿರ್ಬೋದು, ಇನ್ಯಾರೇ ಆಗಿರಲಿ, ಇಂಥ ಕೆಲಸವನ್ನು ಮಾಡಬೇಡಿ. ನಾವೆಲ್ಲರೂ ಅಣ್ಣ ತಮ್ಮದಿರಂತೆ, ಸಹೋದರರಂತೆ ಈ ದೇಶದಲ್ಲಿ ಬದುಕ್ತಾ ಇದ್ದೀವಿ. ಇದಕ್ಕೆ ಬೆಂಕಿ ಇಡುವಂಥ, ಕೊಳ್ಳಿ ಇಡುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ಈ ಏನು ಇವತ್ತು ಈ ಮೂರು ಜನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಥವಾ ಸುಪ್ರೀಂ ಕೋರ್ಟು ಗವಾಯಿರವರಿಗೆ ಶೂ ಎಸೆದಿದ್ದಾರೋ, ಅಂಬೇಡ್ಕರ್ ಬಗ್ಗೆ ಅವಹೇಳನ ಮಾಡಿದ್ದಾರೋ, ಯಾವುದೇ ರೀತಿಯಲ್ಲಿ ನೇರವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ್ದಾರೋ, ಇವರ ಹಿಂದೆ ಯಾರೆಲ್ಲ ಇದ್ದಾರೋ ಇವರನ್ನೆಲ್ಲ ಕಂಡಿಡಿದು ಈ ದೇಶದ ಕಾನೂನಿನಡಿಯಲ್ಲಿ ಶಿಕ್ಷಿಸಿ ಅವರನ್ನು ಈ ದೇಶದಿಂದ ಹೊರಗಡೆ ಹಾಕಬೇಕಂತೇಳಿ ನಾವಿವತ್ತು ಗೋಣಿಕೊಪ್ಪಲಿನಲ್ಲಿ ಪ್ರತಿಭಟನೆ ಮೂಲಕ ಮೆರವಣಿಗೆ ನಡೆಸಿ ನಮ್ಮ ಸ್ಥಳೀಯ ಸರ್ಕಲ್ ಇನ್ಸ್ಪೆಕ್ಟರ್ ಮುಖಾಂತರ ನಾವು ರಾಷ್ಟ್ರಪತಿಗಳಿಗೆ ಇವತ್ತು ಮನವಿ ಪತ್ರವನ್ನು ಕಳಿಸ್ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ, ದೃಶ್ಯ ಮಾಧ್ಯಮದವರಿಗೂ.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.